ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ಸಂಕೇಶ್ವರ, ಕಳೆದ ಒಂದು ವರ್ಷದಿಂದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಯಾರಪ್ಪ ಈ ಕಾರ್ಖಾನೆಗೆ ವಾರಸುದಾರ ಅನ್ನೋ ಲೆಕ್ಕಕ್ಕೆ ಬಂದಿತ್ತು. ಅದಾದ ಬಳಿಕ ಕಾರ್ಖಾನೆ ಆಡಳಿತ ಮಂಡಳಿ ಸದಸ್ಯರು ಬೇರೆ ಬೇರೆ ನಾಯಕರ ಮನೆ ಬಾಗಿಲಿಗೆ ಹೋಗಿ ನಿಂತು ಕೊನೆಗೆ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರ ಸಹಕಾರ ತೆಗೆದುಕೊಂಡು ಕಾರ್ಖಾನೆಗೆ ಚಾಲನೆ ನೀಡಿದರು. ಅಷ್ಟರಲ್ಲಿ ನಿರ್ದೇಶಕರಿಗೆ ಏನಾಯಿತೋ ಗೊತ್ತಿಲ್ಲ, ಏಕಾಏಕಿ ಮತ್ತೆ ಮಾಜಿ ಸಚಿವ ಎ ಬಿ ಪಾಟೀಲ್ ಮತ್ತು ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಕೈ ಹಿಡಿದು ಮತ್ತೆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅಭಿವೃದ್ಧಿ ಮಾಡುವುದಕ್ಕೆ ಹೊರಟಿರುವುದು ಇವತ್ತು ಮಾಡಿದ ಪತ್ರಿಕಾಗೋಷ್ಠಿ ಸಾಕ್ಷಿ ಅಂತ ಹೇಳಬಹುದು. ಆದ್ರೆ ಒಂದು ಮಾತ್ರ ಗೊಂದಲಕ್ಕೆ ಕಾರಣ ಆಗಿರೋದು ಏನು ಅಂದ್ರೆ, ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಅವರ ಸಹಕಾರ ತೆಗೆದುಕೊಂಡು ಕಾರ್ಖಾನೆ ನಿರ್ದೇಶಕರು ಮುಂದುವರಿತಾರ ಅಥವಾ ಕೆಲ ದಿನ ಹೋದ ಮೇಲೆ ಮತ್ತೆ ಬೇರೆ ಬಾಗಿಲಿಗೆ ಹೋಗಿ ನಿಲ್ತಾರ ಅನ್ನೋದು ಆತಂಕಕ್ಕೆ ಕಾರಣವಾಗಿದ್ದು ಸುಳ್ಳಲ್ಲ.
ನಾವು ಯಾರಿಗೆ ಕೌಂಟರ್ ಕೊಡಕ್ಕೆ ನಿಂತಿಲ್ಲ. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಯುವ ಪೀಳಿಗೆಗೆ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗುವಂಥ ಒಂದು ಮಾರ್ಗದರ್ಶನ ಮಾಡುವಂಥ ವ್ಯವಸ್ಥೆ ನಾವು ಮುಂದೆ ಬಂದಿದ್ದೀವಿ ಹೊರತಾಗಿ ಯಾರಿಗೆ ಕೌಂಟರ್ ಕೊಡೋ ಸಲುವಾಗಿ ಇಟ್ಟೆಲ್ಲ ಖರ್ಚು ಮಾಡಿ ನಾವೇನು ಇಲ್ಲಿ ಬಂದು ಈ ಮಾಯಿಕ ಉಪ್ಪಿಟ್ಟ ಶ್ರಮ ಇನ್ನೊಬ್ಬ ಸಲುವಾಗಿ ಕೌಂಟರ್ ಕೊಡುವಂಥ ಅವಶ್ಯಕತೆ ನಮಗಿಲ್ಲ. ಮತ್ತು ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಹಕಾರಿ ಕ್ಷೇತ್ರದಲ್ಲಿ ಹೊಂದಾಣಿಕೆ ಆಗೋದ್ರ ಮುಖಾಂತರ, ಎಲ್ಲಿ ತಪ್ಪಿದಾವೋ ಅದು ಸುಧಾರಿಸ್ಕೊಳ್ಳೋ ಮುಖಾಂತರ ಸಂಸ್ಥೆ ವ್ಯವಸ್ಥಿತವಾಗಿ ನಡಿಬೇಕು. ಅದ್ರ ಮೇಲೆ ಡಿಪೆಂಡ್ ಇದ್ದಂಥ ರೈತರು, ಕಾರ್ಮಿಕರು ವ್ಯವಸ್ಥಿತವಾಗಿ ಇರಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಬಂದಿದ್ದೀವಿ.
Bureau report Mallik Nadaf, Janata Times seven, Belagavi.